ಇವರು ಎಣ್ಣೆಗಲ್ಲ, ಎಣ್ಣೆ ಬಾಟ್ಲಿಗೆ ಕಿಕ್ ಕೊಟ್ಟಂತಹ ಕಲಾವಿದ. ಮತ್ತೊಬ್ಬರು ವಿಶೇಷ ಅತಿಥಿ ಇದ್ದಾರೆ, ಕಲರ್ಸ್ ಕನ್ನಡದ ಮಾಜಿ ಮುಖ್ಯಸ್ಥ, Jio Studios ಕನ್ನಡದ ಪ್ರೆಸೆಂಟ್ ಮುಖ್ಯಸ್ಥ, Kotee ಚಿತ್ರದ ನಿರ್ದೇಶಕ parameshwar gundkal ಅವರು ಬಂದಿದ್ದಾರೆ. ಲೀಗಲ್ ಆಗಿ ಮಾತಾಡಬೇಕು ಅಂದ್ರೆ ಸ್ವಲ್ಪ ಮಕ್ಕಳಾಗೋದು ಕಷ್ಟ ನಿಮ್ಗೆ ಇವಾಗ.
ಏಕೆ?
ಮದುವೆ ಆಗ್ಬೇಕು ಫಸ್ಟ್. ಸ್ವಲ್ಪ ಭಯ ಇದೆ ಸರ್ ಸಿನಿಮಾ ಬಗ್ಗೆ ನಿಮಗೆ?
ಸ್ವಲ್ಪನಾ? ತುಂಬಾ.
Kotee ಸಿನಿಮಾ ಮಾಡೋಣ ಅಂತ ಹೇಳಿದ ತಕ್ಷಣ ನಿಮಗೆ ಪುಟ್ಟಗೌರಿ ಮದುವೆ, ಅಗ್ನಿಸಾಕ್ಷಿ ಇದೆಲ್ಲ ನೆನಪಾಗ್ಲಿಲ್ವಾ? Kotee ಸಿನಿಮಾ ಎಷ್ಟು ಸಂಚಿಕೆಯಲ್ಲಿ ಬರ್ತಿದೆ ಸರ್? ಬಡವ್ರ ಮಕ್ಕಳನ್ನ ಬೆಳೆಸಿದ್ರು ಅಂತ ಏನೋ ಹೇಳಿದ್ರಿ ನೀವು. ನಾನು ಅಲ್ಲಿ ಸ್ಟೆಥೋಸ್ಕೋಪ್ ಇಟ್ಕೊಂಡು ಎಲ್ಲ ಕಡೆ ಹುಡುಕ್ತೆ, ಬಡತನ ಕಾಣಲೇ ಇಲ್ಲ ಸರ್. ಯಾಕೆ ಸರ್ ಒಂದು ಕಾಂಟ್ರವರ್ಸಿನೂ ಇಲ್ಲ ನಿಮ್ಮದು? ಬೇಜಾರಲ್ವಾ ನಿಮಗೆ?
ಅಯ್ಯೋ ಯಾಕಿಲ್ಲ, ಕಾಂಟ್ರವರ್ಸಿ ಸಾವಾಸನೆ ಬೇಡ ನನಗೆ ಅಂತ. ನಮ್ಮ ಸಿನಿಮಾ ಬಜೆಟ್ ಒಂದು ಹಂಡ್ರೆಡ್ ಕ್ರೋರ್ಸು. ನಾನು ಪ್ಯಾನ್ ಇಂಡಿಯಾ ಮಾಡೋಣ ಅಂತ ಹೇಳಿದೆ, ಅವರು ಬೇಡ ನನಗೆ ಕನ್ನಡದಲ್ಲೇ ಸಾಕಷ್ಟು ರಿಕವರಿ ಮಾಡ್ತೀನಿ ಅಂತ ಹೇಳಿದ್ರು.
ಬಾಯಿಗೆ ಬರದೆ ಮಾತು ತುದಿ ನಾಲಿಗೆ ಕೂತಿದೆ ಸೋತು,
ಕದ್ದು ಮುಚ್ಚಿ ಕಳ್ಳ ಹೃದಯವು ಕುಣಿತ ಕಲಿತಿದೆ,
ಸದ್ದಿಲ್ಲದೆ ನೆನಪುಗಳದ ಗಣಿತ ನಡೆದಿದೆ.
Param ಸರ್ನ ಒಪ್ಸೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಅವರು ಸಿಕ್ಕಾಪಟ್ಟೆ ಪರ್ಫೆಕ್ಷನಿಸ್ಟ್.
ಹೌದು ಹೌದು, ಗೊತ್ತು, ನಾವು ಅನುಭವಿಸಿದ್ವಿ
ಅನುಭವಿಸಿದ್ದೀವಿ.
ಸೀರಿಯಲ್ ಅವ್ರ ಸಿನಿಮಾಗೆ ಬಂದ್ಬಿಟ್ರಲ್ಲ, ಡಾಲಿಯ ಡೇಟ್ಸ್ ಅಂತೂ ಸಿಕ್ಬಿಡ್ತಲ್ಲ, ಸುಮಾರಾಗಿರ್ತದೋ ಸೂಪರ್ ಆಗಿರ್ತದೋ ಒಟ್ನಲ್ಲಿ ಎಲ್ಲಾನು ಕನ್ನಡ ತಾನೆ. ಥಿಯೇಟರ್ಗ್ ಬರ್ದೇನೆ ಹೆಂಗೈತೆ ನೋಡ್ದೇನೆ, ಜಡ್ಜ್ಮೆಂಟ್ಗೆ ಬರೋದು ತಪ್ಪು ಶಾನೆ, ನೋಡ್ಬಿಟ್ಟು ಮಾತಾಡಿ ದೇವ್ರ ಮೆಚ್ಕಂತಾನೆ. ಕನ್ನಡ ಸಿನಿಮಾಗಳು ಹಾಳಾಗಿಲ್ಲ, ಸುಮ್ ಸುಮ್ನೆ ಏನೇನೋ ಹೇಳಂಗಿಲ್ಲ, Kotee ಸಿನಿಮಾ ಬರ್ತೈತಲ್ಲ, ನೋಡ್ಬಿಟ್ಟು ಮಾತಾಡಿ ಸಿಗ್ತೀವೆಲ್ಲ. ಸೂಪರ್.
ಏ ಸಖತ್ತ ಬರ್ಬೋದು.
Thank you.
ಇದು ಬಿಗ್ ಬಾಸ್. ಈ ಕೂಡಲೇ Param ಅವರು ಕೀರ್ತಿ ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಬೇಕೆಂದು ಆದೇಶಿಸುತ್ತಾರೆ.
ಆದೇಶವನ್ನು ಸ್ವೀಕರಿಸಿದ್ದೀನಿ ಬಿಗ್ ಬಾಸ್.
ಸಿನಿಮಾ ಶೂಟಿಂಗ್ ಅಲ್ಲಿ ಡಾಲಿಗಿಂತ ಪರಮೇ ಜಾಸ್ತಿ ಟೇಕ್ಸ್ ತಗೊಂಡಿದ್ದಾರೆ. ಡಾಲಿ ಅವರು ತಂದೆ ತಾಯಿ ಮಾತನ್ನ ತುಂಬಾ ಕೇಳ್ತಾರೆ.
ಹೌದು, ಕೇಳ್ತೀನಿ.
ತಂದೆ ತಾಯಿ ಆಲ್ರೆಡಿ ಒಂದು ಹುಡುಗಿನ ತೋರಿಸಿದಾರೆ, ಆದ್ರೂ ಇನ್ನೂ ಹೋಗ್ತಿಲ್ಲ.
ಅಲ್ಲ, ಎಲ್ಲದನ್ನು ಕೇಳಲ್ಲ, ನನಗೆ ಹೆಂಗ್ ಬೇಕಂಗೆ. ನನ್ನೂರ ಹೆಣ್ಣು ನಿನ್ನೂರ ಮದುವೆ, ಆಗಲೇ ಬೇಕು ಭೇಟಿ, ನಿನ್ನೂರ ಕಾಲುವೆ ನನ್ನೂರ ಸೇತುವೆಯ ಸಾಗಲೇಬೇಕು ದಾಟಿ.
ನೀವು ಯಾಕೆ ಇವ್ರನ್ನ ಉಪಯೋಗಿಸ್ಕೊಳ್ಳಿಲ್ಲ ಲಿರಿಸಿಸ್ಟ್ ಆಗಿ?
ಅದೊಂದು ಆಕ್ಚುಲಿ ಇದೊಂದು ಕಾಂಟ್ರವರ್ಷಿಯಲ್ ಸಬ್ಜೆಕ್ಟಿಗೆ ನೀವು ಎಂಟರ್ ಆಗ್ತಾ ಇದ್ದೀರಾ.
ಕೀರ್ತಿ, ವ್ಯವಹಾರ ಯಾರ ಜೊತೆ ಬೇಕಾದರೂ ಮಾಡ್ಬೋದು, ಈ ಎರಡು ಮುಖ ಇರೋರ ಜೊತೆ ಮಾತ್ರ ಮಾಡ್ಬಾರ್ದು ಕೀರ್ತಿ. ಅದರಿಂದ ಮೋಸ ಆದಾಗ ಯಾವ ಕೆನ್ನೆಗೂ ಹೊಡಿಬೇಕು ಅನ್ನೋ ಕನ್ಫ್ಯೂಷನ್ ಟೈಮ್ ವೇಸ್ಟ್ ಆಗುತ್ತೆ.
Dhananjay ಅವರ ಅಭಿನಯ ಅದನ್ನು ನೋಡೋದಕ್ಕೆ ನೀವು ನೂರು ರೂಪಾಯಿ ಖಂಡಿತ ಕೊಡಬಹುದು ಅನ್ನೋದು ನನ್ನ ಅನಿಸಿಕೆ. ನಾನು ಇದನ್ನ ಎಲ್ಲಿ ನಿಂತ್ಕೊಂಡು ಬೇಕಾದರೂ ಹೇಳಬಲ್ಲೆ.
ಕೋಟಿ ಬರ್ತೈತೆ ಧಮಕ ಇನ್ಯಾರೇ.
ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ.
ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು ಸಖಿಯೇ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.